2025ರ ನವೆಂಬರ್ 21ರಂದು ದುಬೈನಲ್ಲಿ ನಡೆದ ದುಬೈ ಏರ್ ಶೋನ ಅಂತಿಮ ದಿನದಂದು ಭಾರತೀಯ ವಾಯುಪಡೆಯ ಸ್ವದೇಶಿ ಯುದ್ಧ ವಿಮಾನವಾದ HAL Tejas ಪ್ರದರ್ಶನದ ಹಾರಾಟ ನಡೆಸುತ್ತಿತ್ತು. ಈ ಒಂದು ಪ್ರದರ್ಶನದಲ್ಲಿ ತಗ್ಗಿನ ಹಾರಾಟ ನಡೆಸುತ್ತಿದ್ದ ವೇಳೆ ವಿಮಾನವು ನಿಯಂತ್ರಣ ತಪ್ಪಿ ಭೀಕರ ಅಪಘಾತಕ್ಕೆ ಈಡಾಯಿತು. ಈ ದುರ್ಘಟನೆಯಲ್ಲಿ ವಿಮಾನವನ್ನು ಹಾರಿಸುತ್ತಿದ್ದ Wing Commander Namansh Syal ಅವರು ಸ್ಥಳದಲ್ಲೇ ಬಲಿಯಾದರು ಎಂದು ಭಾರತೀಯ ವಾಯುಪಡೆ ದೃಢಪಡಿಸಿದೆ. ವಿಮಾನ ಅಪಘಾತದ ದೃಶ್ಯವನ್ನ ಏರ್ ಶೋ ವೀಕ್ಷಕರು ನೇರವಾಗಿ ನೋಡಿದ್ರು. ಹೊತ್ತಿ ಉರಿಯುತ್ತಿರುವ ವಿಮಾನವನ್ನ ನೋಡುತ್ತಲೇ ಆತಂಕದ ಸುದ್ದಿಗಳು ಏರಿದವು. ತಕ್ಷಣವೇ ಅಗ್ನಿಶಾಮಕ ಮತ್ತು ತುರ್ತು ರಕ್ಷಣಾ ತಂಡಗಳು ದೌಡಾಯಿಸಿದರೂ ಪೈಲಟ್ ರನ್ನ ರಕ್ಷಿಸಲು ಸಾಧ್ಯವಾಗಲಿಲ್ಲ. Namansh Syal ಅವರು ಹಿಮಾಚಲ ಪ್ರದೇಶದ ಕಾಂಗ್ರಾ ಜಿಲ್ಲೆಯವರಾಗಿದ್ರು. ಭಾರತೀಯ ವಾಯುಪಡೆಯಲ್ಲಿ ಹೆಸರು ಮಾಡಿದ್ದ ಅವರು ಯುದ್ಧ ವಿಮಾನ ಪೈಲಟ್ ಮಾತ್ರವಲ್ಲದೆ ಉತ್ತಮ ತರಬೇತುದಾರರಾಗಿದ್ರು. ಅಪಘಾತದ ನಿಖರ ಕಾರಣ ತಿಳಿದು ಬರುವಂತೆ ಕೋರ್ಟ್ ಆಫ್ ಇನ್ಕ್ವೈರಿ ರಚಿಸಲಾಗಿದೆ ಎಂದು ಭಾರತೀಯ ವಾಯುಪಡೆ ಮಾಹಿತಿ ನೀಡಿದೆ. ಈ ಘಟನೆ ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ನಷ್ಟವಾಗಿದ್ದು, ವಿಮಾನ ಸುರಕ್ಷತಾ ಮಾನದಂಡಗಳ ಬಗ್ಗೆ ಗಂಭೀರ ಚಿಂತನೆಯನ್ನು ಹುಟ್ಟಿಸಿದೆ. ಈ ದುರ್ಘಟನೆಯ ನಂತರ ದೇಶದಾದ್ಯಂತ ಶ್ರದ್ಧಾಂಜಲಿಯ ಅಲೆಯು ವಿಂಗ್ ಕಮಾಂಡರ್ ಸ್ಯಾಲ್ ಅವರ ಸುತ್ತುವರೆದಿತ್ತು. ಅವರ ಕುಟುಂಬದೊಂದಿಗೆ ಭಾರತದ ಜನತೆ ಹಾಗೂ ವಾಯುಪಡೆ ನಿಂತಿದೆ. ರಕ್ಷಣಾ ವ್ಯವಸ್ಥೆಯ ಹಲವು ಹಿರಿಯರು ಹಾಗೂ ಸ್ನೇಹಿತ ಪೈಲಟ್ಗಳು ಅವರ ತ್ಯಾಗವನ್ನ ಸ್ಮರಿಸಿ ಶೋಕವನ್ನ ವ್ಯಕ್ತಪಡಿಸಿದ್ದಾರೆ. ಅವರನ್ನ ಗೌರವಿಸಲು ವಿದೇಶದ ವೈಮಾನಿಕ ತಂಡಗಳು ಸಹ ಭಾಗಿಯಾಗಿದ್ದವು ಎಂದು ವರದಿಗಳು ತಿಳಿಸ್ತವೆ. ಭಾರತದ ವಿಮಾನ ಶಕ್ತಿ ಹಾಗೂ ಸ್ವದೇಶೀಕರಣದ ಒಂದು ಪ್ರಮುಖ ಸಂಕೇತವಾದ ತೇಜಸ್ ಯುದ್ಧ ವಿಮಾನಕ್ಕೆ ಈ ಘಟನೆ ಹೊಸ ಸವಾಲು ತಂದಿದ್ರು. ಪೈಲಟ್ಗಳ ಧೈರ್ಯ, ಅರ್ಪಣೆ, ಶೌರ್ಯ ದೇಶದ ಹೆಮ್ಮೆ. ದೇಶಕ್ಕಾಗಿ ಜೀವತ್ಯಾಗ ಮಾಡಿದ ವೀರರು ಸದಾ ಅಮರರು. Wing Commander Namansh Syal ಅವರ ಹೆಸರು ಈಗ ಭಾರತೀಯ ವಾಯುಪಡೆಯ ಯೋಧರ ಇತಿಹಾಸದಲ್ಲಿ ಸದಾ ಕಾಲವೂ ಉಳಿಯಲಿದೆ. ಅವರ ದೇಶಪ್ರೇಮ, ಕರ್ತವ್ಯ ನಿಷ್ಠೆ ಮುಂದಿನ ಪೀಳಿಗೆ ಪೈಲಟ್ಗಳಿಗೆ ಸ್ಫೂರ್ತಿಯಾಗಲಿದೆ. ಬಹಳ ಬೇಗ ನಮ್ಮಿಂದ ದೂರವಾದ್ರು, ಆದ್ರೆ ಎಂದೆಂದಿಗೂ ಮರೆಯಲಾಗದ ವೀರ. ಈ ದುಃಖದಲ್ಲಿ ಅವರ ಪತ್ನಿ ಅಫ್ಶಾನ್ ಸ್ಯಾಲ್ ಕೂಡ ಸರ್ವಿಂಗ್ ಯೋಧಾಧಿಕಾರಿಯಾಗಿದ್ದು, ಈ ದುಃಖದ ಸಂದರ್ಭದಲ್ಲಿ ದೇಶಕ್ಕಾಗಿ ಪ್ರಾಣ ಕೊಟ್ಟ ತನ್ನ ಗಂಡನಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು. ಅವರ ಧೈರ್ಯ, ಬಲಿದಾನ ಮತ್ತು ದೇಶಶಕ್ತಿ ಆ ಕ್ಷಣದಲ್ಲಿ ಎಲ್ಲರನ್ನ ಪ್ರೇರಣೆ ಮಾಡುವಂತಿತ್ತು. ನಮ್ಮ ಹೆಮ್ಮೆಯ ವಿಂಗ್ ಕಮಾಂಡರ್ಗೆ ನೀವು ಯಾವ ರೀತಿ ಶ್ರದ್ಧಾಂಜಲಿಯನ್ನ ಸಮರ್ಪಿಸ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.